ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕಾವೇರಿ ಆಟಕ್ಕೆ ಫುಲ್ ಸ್ಟಾಪ್ ಕೊಡ್ತಾಳೆ ಲಕ್ಷ್ಮಿ. ಇಲ್ಲಿ ಕಾವೇರಿ ಆಂಬುಲೆನ್ಸಲ್ಲಿ ಹೋಗ್ತಿದ್ರೆ ಈ ಕಡೆ ಕಾರುಣ್ಯ ಅರೆಸ್ಟ್ ಆಗ್ತಿದ್ದಾರೆ. ಇವೆರಡರ ನಡುವೆ ಒಂದು ಘಟನೆ ನಡೆಯುತ್ತೆ. ಅದರಿಂದಾಗಿ ಲಕ್ಷ್ಮಿಗೆ ಕಾವೇರಿ ಮೇಲೆ ಡೌಟ್ ಬರುವುದು ಗ್ಯಾರಂಟಿ. ಹಾಗಾದ್ರೆ ಇಲ್ಲಿ ಕಾವೇರಿಗೆ ಮುಳುವಾಗ್ತಿರೋ ಲಕ್ಷ್ಮಿ ಮಾಡೋದೇನು, ಅವಳ ಮುಂದಿನ ಹೆಚ್ಚು ಏನಾಗಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಏನು ಮಾಡಿಬಿಟ್ಲು ಅಂತ ಅಂದ್ಕೊಂಡಿದ್ದೆ, ಕಾರುಣ್ಯ ಅವರು ಕಾವೇರಿಯ ಹಣೆಗೆ ಗನ್ ಪಾಯಿಂಟ್ ಮಾಡಿದ್ದಾರೆ. ಆದರೆ ಇಲ್ಲಿ ಕಾವೇರಿಯವರು ಹಣೆಗೆ ಗನ್ ಇಟ್ಕೊಂಡಿದ್ದೆ, ತಾವು ಕೂಡ ಶೂಟ್ ಮಾಡಲಿ ಅಂತಾನೆ ಕಾರುಣ್ಯ ಅವ್ರನ್ನ ಟ್ರಿಗರ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಕಾರುಣ್ಯ ಅವರು ತನ್ನ ಮಗಳು ಎಲ್ಲಿ ಹೇಳು ಹೇಳು, ಕೀರ್ತಿಗೆ ಏನು ಮಾಡಿಬಿಟ್ಟೆ ಅಂತ ಕೇಳ್ತಿದ್ದಾರೆ. ಗನ್ ಇಟ್ಕೊಂಡೆ ಹೊರತು ಅವ್ರಿಗೆ ಶೂಟ್ ಮಾಡಬೇಕು ಅನ್ನೋ ಯಾವುದೇ ಇಂಟೆನ್ಷನ್ ಇಲ್ಲ. ಇಲ್ಲಿ ಹೊರಗಡೆಯಿಂದ ಎಲ್ಲರೂ ಕೂಡ ಏನು ಮಾಡ್ತಿದ್ರ, ಡೋರ್ನ ಓಪನ್ ಮಾಡಿ ಅಂತಿದ್ದಾರೆ. ಅಷ್ಟರಲ್ಲಿ ವೈಷ್ಣವ್, ಲಕ್ಷ್ಮಿ, ಕೃಷ್ಣಕಾಂತ್ ಬರ್ತಾರೆ. ಆಗಿಂದ ಒಳಗಡೆ ಏನೋ ಗಲಾಟೆ ಮಾಡ್ಕೋತಿದ್ದಾರೆ. ಜೊತೆಗೆ ಕಾವೇರಿ ತುಂಬ ಭಯ ಬೀಳ್ತಿದ್ದಾಳೆ, ಶೂಟ್ ಮಾಡಿಬಿಡ್ತಾರೆ ಅಂತ ಹೆದರ್ಕೋತಿದ್ದಾಳೆ ಅಂತ ಹೇಳ್ತಿದ್ದಾಗೆ ವೈಷ್ಣವ್ಗೆ ಶಾಕ್ ಆಗುತ್ತೆ. ಓಪನ್ ಮಾಡಿ ಅಂತ ಹೇಳ್ತಿದ್ದಾಗೆ ಇಲ್ಲಿ ಕಾವೇರಿಗೆ ಗೊತ್ತಾಗತ್ತೆ ತನ್ನ ಮಗ ಬಂದ ಅಂತ. ಆದರೆ ಇಲ್ಲಿ ಕಾರುಣಿ ಅವ್ರು ಮಾತ್ರ ದಯವಿಟ್ಟು ನನ್ನ ಮಗಳೇ ಅಲ್ಲಿದ್ದಾಳೆ ಹೇಳು ಅಂತಾನೆ ಕಾವೇರಿನ ಪ್ರಶ್ನೆ ಮಾಡ್ತಿದ್ದಾರೆ. ಇದರ ನಡುವೆ ಲಕ್ಷ್ಮಿ ಆಂಟಿ, ಕೀರ್ತಿ ಬಗ್ಗೆ ನಾನು ಹೇಳ್ತೀನಿ, ದಯವಿಟ್ಟು ಡೋರ್ನ ಓಪನ್ ಮಾಡಿ ಅಂತದಾಗೆ ಕಾರುಣ್ಯ ಅವರು ಡೋರ್ ಓಪನ್ ಮಾಡೋಣ ಅನ್ಕೋತಾರೆ. ಬಟ್ ಇಲ್ಲಿ ಕಾವೇರಿ ಡೋರ್ ಓಪನ್ ಮಾಡೋಕ್ಕೂ ಮುನ್ನ ತನ್ನ ಗೇಮ್ ವರ್ಕೌಟ್ ಆಗಬೇಕು ಅನ್ನೋ ಕಾರಣಕ್ಕೆ ಕಾರುಣ್ಯ ಅವ್ರಿಗೆ ಅದಕ್ಕೆ ಅವಕಾಶನೂ ಕೊಡದೆ ಗನ್ನನ್ನು ಇಟ್ಕೊಂಡಿದ್ದೆ ತನ್ನ ಕೈಗೆ ತಾನೇ ಶೂಟ್ ಮಾಡ್ಕೊಂಡ್ಬಿಡ್ತಾರೆ. ಹೊರಗಡೆ ಎಲ್ರಿಗೂ ಆ ಒಂದು ಸೌಂಡನ್ನು ಕೇಳೇ ಬೆಚ್ಚಿ ಬಿದ್ದುಬಿಡ್ತಾರೆ. ತಕ್ಷಣ ಡೋರ್ನ ಓಪನ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ, ಹೊಡೆದು ಬಡ್ದು ಡೋರ್ನ. ಬಟ್ ಇಲ್ಲಿ ಕಾವೇರಿಯವರು ಹಾಗೆ ನೆಲಕ್ಕೆ ಬಿದ್ದು ಹೋಗ್ಬಿಡ್ತಾರೆ, ನಗ್ತಾ ಇದ್ದಾರೆ. ತಕ್ಷಣ ಇಲ್ಲಿ ಕಾರುಣ್ಯ ಅವ್ರು ನೋಡಿದವ್ರಿಗೆ ಗೊತ್ತಾಗ್ತದೆ ಕಾವೇರಿನೇ ಇದು ಎಲ್ಲವನ್ನು ಕೂಡ ಪ್ಲ್ಯಾನ್ ಮಾಡಿಬಿಟ್ಲಾ ಅಂತ ಅನ್ನಿಸ್ತದ. ಅಷ್ಟರಲ್ಲಿ ಡೋರು ಹೊಡೆದು ಒಳಗಡೆ ಬರ್ತಾರೆ. ಅಮ್ಮ ಏನಾಗೋಯ್ತು ನಿನಗೆ ಅಂತ ವೈಷ್ಣವ್ ತನ್ನ ಅಮ್ಮನ ನೋಡಿ ಇಲ್ಲಿ ಕಾರುಣ್ಯ ಅವ್ರ ಮೇಲೆ ರೇಗ್ತಿದ್ದಾರೆ. ಏನು ಮಾಡಿಬಿಟ್ರಿ ಆಂಟಿ, ಮನುಷ್ಯತ್ವ ಇಲ್ವಾ, ಯಾಕೆ ರೀತಿ ನಡ್ಕೊಂಡ್ರಿ ಅಂತ ಕೇಳ್ತಿದ್ದಾನೆ. ಆದರೆ ಇಲ್ಲಿ ಕಾರುಣ್ಯ ಅವ್ರು ಮಾತ್ರ ನಾನು ಏನೂ ಮಾಡಿಲ್ಲ, ಎಲ್ಲ ಕೂಡ ಇವಳೇ ಮಾಡ್ಕೊಂಡಿದ್ದು ಅಂತ ಹೇಳ್ತಿದ್ರೆ. ಅವಳಿಗೆ ಅವಳೇ ಶೂಟ್ ಮಾಡ್ಕೊಂಡ್ಬಿಟ್ಲ ಅಂತ ಕೃಷ್ಣಕಾಂತ್ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ನಂತರ ಕಾವೇರಿ ಅವ್ರನ್ನ ಕರ್ಕೊಂಡು ಹೋಗಿ ಸೋಫಾ ಮೇಲೆ ಕೂರಿಸ್ತಾರೆ. ನಂತರ ಲಕ್ಷ್ಮಿ ಕೂಡ ಯಾಕಂటే ಈ ರೀತಿ ಮಾಡಿದ್ರಿ ಅಂತ ಕೇಳ್ತಿದ್ರೆ, ಇಲ್ಲ ಲಕ್ಷ್ಮಿ ನಾನು ಏನೂ ಮಾಡಿಲ್ಲ, ಎಲ್ಲ ಕಾವೇರಿನೇ ಮಾಡ್ಕೊಂಡಿದ್ದು ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಲಕ್ಷ್ಮಿಗೆ ಅನುಮಾನ ಬರ್ತದೆ, ಏನಾಂಟಿ ಹೇಳ್ತಿದ್ರ, ಅತ್ತನೇ ಎಲ್ಲ ಮಾಡ್ಕೊಂಡ್ರ ಅಂತ. ಹೌದು, ಅವಳೇ ಎಲ್ಲ ಮಾಡ್ಕೊಂಡಿದ್ದು ಅಂತ ಸತ್ಯ ಹೇಳೋಕೆ ಮುಂದಾದ ತಕ್ಷಣ ಅಮ್ಮ ನೋಯ್ತಾ ಇದೆ ಅಂತ ಹೇಳಿ ಕಾವೇರಿ ಡ್ರಾಮಾ ಮಾಡೋಕೆ ಶುರು ಮಾಡ್ಕೋತಾರೆ. ಅಷ್ಟರಲ್ಲಿ ಡೋರ್ನ ಬೆಲ್ ರಿಂಗ್ ಆಗತ್ತೆ, ಯಾರು ಅಂತ ಓಪನ್ ಮಾಡ್ತಾರೆ. ಕೃಷ್ಣಕಾಂತ್ ಪೊಲೀಸರು ಬಂದಿದ್ದಾರೆ. ಲಕ್ಷ್ಮಿ ಕಂಪ್ಲೇಂಟ್ ಕೊಟ್ಟಿದ್ರು, ಅದ್ರ ಬಗ್ಗೆ ವಿಚಾರಣೆ ಮಾಡೋಣ ಅಂತ ಬಂದಿದ್ವಿ ಅಂದಾಗ ಬನ್ನಿ ಇನ್ಸ್ಪೆಕ್ಟರ್ ಸರಿಯಾದ ಟೈಮ್ಗೆ ಬಂದಿದ್ರ, ಮರ್ಡರ್ ಅಟೆಂಪ್ಟ್ ಆಗಿದೆ ಅಂತ ಹೇಳ್ತಾರೆ. ತಕ್ಷಣ ಪೊಲೀಸ್ ಅವ್ರಿಗೆ ಶಾಕ್ ಆಗತ್ತೆ. ಒಳಗಡೆ ಬಂದು ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಾರೆ.
ನಂತರ ನೀವು ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಂದಾಗ ಎಲ್ಲ ಪ್ರೊಸೀಜರ್ಸ್ನ ನಾನು ನೋಡ್ಕೋತೀನಿ, ಮೊದಲು ನೀವು ಈ ಕಾರುಣ್ಯನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ನಂತರ PCನ ಕಾಲ್ ಮಾಡ್ತಾರೆ, ಲೇಡಿ PCನ ಇನ್ಸ್ಪೆಕ್ಟರ್ನ. ಆದರೆ ಇಲ್ಲಿ ಕಾರುಣ್ಯ ಅವ್ರು ಮಾತ್ರ ದಯವಿಟ್ಟು ಕಾವೇರಿ ನಿನ್ನ ಕೈ ಮುಗ್ದು ಕೇಳ್ಕೊತೀನಿ, ಎಲ್ಲಾನು ನೀನೇ ಮಾಡಿಕೊಂಡೆ, ಆದರೆ ದಯವಿಟ್ಟು ನಿನ್ನ ನಾಟಕನ ನಿಲ್ಲಿಸ್ಬಿಡು, ಏನು ಮಾಡಿದೆ ನನ್ನ ಮಗಳಿಗೆ ಹೇಳು, ಯಾಕೆ ಈ ರೀತಿ ನಾಟಕ ಮಾಡ್ತಿದ್ಯಾ ಅಂತಾನೆ ಕೇಳ್ತಿದ್ದಾರೆ. ಆದರೆ ಎಲ್ಲರೂ ಕೂಡ ಇಲ್ಲಿ ಕಾರುಣ್ಯ ಅವ್ರ ವಿರುದ್ಧನೇ ಮಾತಾಡ್ತಾ ಇದ್ರೆ ಇಲ್ಲಿ ಕಾವೇರಿ ಅವರು ಮನಸ್ಸಲ್ಲೇ ಮಣೆ ಹಾಕಿ ನಗ್ತಾ ಇದ್ದಾರೆ. ಇದು ಎಲ್ಲವೂ ಕೂಡ ಭಾನುಮತಿ ಮತ್ತು ಕಾವೇರಿ ಪ್ಲಾನ್ ಆಗಿತ್ತು. ಅಲ್ಲಿ ಭಾನುಮತಿಯವರು ಗನ್ನ ಪಾಯಿಂಟ್ ಮಾಡಿದ್ದೆ, ನಿನ್ನ ನೀನೇ ಶೂಟ್ ಮಾಡ್ಕೋಬೇಕಾಗತ್ತೆ, ಇವತ್ತು ನೀನೇ ಬಲಿಯಾಗಬೇಕಾಗತ್ತೆ ಈ ಗನ್ಗೆ ಅಂತ ಹೇಳಿರ್ತಾರೆ. ಏನು ಮಾತಾಡ್ತಿದ್ಯಾ ಭಾನು ನೀನು ಅಂದಾಗ, ಹೌದು ಕಾರುಣ್ಯ ಸಣ್ಣ ಮುಳ್ಳಾಗಿದ್ದಾಳೆ, ಆದರೆ ಅವಳನ್ನ ಬದಿಗೆ ಸರಿಸ್ಬೇಕಾಗತ್ತೆ, ಅವಳು ಹೊರಗಡೆ ಇದ್ದಷ್ಟು ನಿನಗೆ ಡೇಂಜರ್, ಅದಕ್ಕೆ ಅವಳನ್ನ ಒಳಗಡೆ ಕೂರಿಸ್ಬೇಕು. ಆ ರೀತಿ ಆಗಬೇಕು ಅಂದರೆ ನೀನು ಕಾರುಣ್ಯನ ಟ್ರಿಗರ್ ಮಾಡಿ ನಿನ್ನ ರೂಮಿಗೆ ಬರೋ ಹಾಗೆ ಮಾಡ್ಕೋಬೇಕು. ತದನಂತರ ರೂಮ್ ಡೋರ್ನ ಲಾಕ್ ಮಾಡಿದ್ದೆ, ಎಲ್ಲ ಆಟನ ನೀನೇ ಆಡಿ ನೀನೇ ಶೂಟ್ ಮಾಡಿಕೊಂಡು ಅದನ್ನು ಕಾರುಣ್ಯ ಮೇಲೆ ಹಾಕಬೇಕು ಅಂತ ಹೇಳಿರ್ತಾರೆ. ಅದನ್ನು ನೋಡಿದ ಕಾವೇರಿಯವರು ಅದೇ ಕಾರಣಕ್ಕೆ ಎಲ್ಲ ನಾಟಕನ ಕೂಡ ಆಟ ಆಡಿದ್ದಾರೆ. ಬಟ್ ಇಲ್ಲಿ ಬಲಿ ಆಗ್ತಿರೋದು ಕಾರುಣ್ಯ. ದಯವಿಟ್ಟು ನೀನೇ ಆಡಿ ನನ್ನನ್ನು ಯಾಕೆ ಬಲಿ ಪಶು ಮಾಡ್ತಿದ್ಯಾ ಅಂತ ಇಲ್ಲಿ ಕಾರುಣ್ಯ ಅವರು ಕೇಳ್ತಿದ್ದಾರೆ. ಅಷ್ಟರಲ್ಲಿ ಆ್ಯಂಬುಲೆನ್ಸ್ ಬರುತ್ತೆ. ನಂತರ ಆ್ಯಂಬುಲೆನ್ಸ್ ಬಂದಿದೆ, ಇಲ್ಲಿ ಕಾವೇರಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ಪೊಲೀಸವರು ಕಾರುಣ್ಯ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಹೊರಗಡೆ ಸ್ಟ್ರಕ್ಚರ್ ಮೇಲೆ ಮಲಗಿಸಿರ್ಬೇಕಿದ್ರೆ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಬೇರೆ ಕಡೆ ಡೈವರ್ಟ್ ಆಗಿರ್ತಾರೆ. ಆ ನಡುವೆ ಕಾರುಣ್ಯನ ನೋಡಿದ್ದೆ ಕಾವೇರಿ ನಗ್ತಾ ಇದ್ದಾರೆ. ಅದನ್ನ ನೋಡಿದ್ದೆ ಸಿಟ್ಟಿದ್ದಂತಹ ಕಾರುಣ್ಯ ಅವರು ಕಾವೇರಿ ಹತ್ರ ಬಂದಿದ್ದೆ ಕತ್ತಿ ಹಿಸ್ಕೋಕೆ ಮುಂದಾಗ್ಬಿಡ್ತಾರೆ. ತಕ್ಷಣ ಎಲ್ಲರೂ ಹೋಗಿ ಕಾರುಣ್ಯನ ಬಿಡಿಸ್ತಾರೆ. ನೀನೇ ಪಾಪಿ, ನೀನೇ ನನ್ನ ಮಗಳಿಗೆ ಏನು ಮಾಡಿದ್ಯಾ ಹೇಳು, ಏನು ಮಾಡಿದ್ಯಾ, ಯಾಕೆ ರೀತಿ ಎಲ್ಲ ನಾಟಕ ಮಾಡ್ತಿದ್ಯಾ ಅಂತ ಕೇಳ್ತಾ ಇದ್ರೆ, ಏನಿದು ಹುಚ್ಚಾಟ ಇನ್ಸ್ಪೆಕ್ಟರ್, ಕರ್ಕೊಂಡು ಹೋಗಿ ಇವರನ್ನ ಅಂತ ರೇಗ್ತಿದ್ದಾರೆ ಕೃಷ್ಣಕಾಂತ್. ನಂತರ ಕಾವೇರಿ ಅವರ ಅಮ್ಮ ಕೂಡ ಬಂದಿದ್ದೆ, ಪಾಪಿ ನನ್ನ ಮಗಳಿಗೆ ಏನು ಮಾಡಿಬಿಟ್ಟೆ ನೀನು ಅಂತ ಹೇಳಿ ಕೆನ್ನೆಗೆ ರಪ್ಪ ಅಂತ ಹೇಳಿ ಬಾರಿಸ್ತಾರೆ. ನಂತರ ಕಾವೇರಿ ಅವ್ರನ್ನ ಸ್ಟ್ರಕ್ಚರಲ್ಲಿ ಆ್ಯಂಬುಲೆನ್ಸ್ ಒಳಗೆ ಕರ್ಕೊಂಡು ಹೋಗ್ತಿದ್ರೆ ವಿಧಿ ತುಂಬಾನೇ ಅಳ್ತಿದ್ದಾಳೆ. ನಾನು ಹೋಗ್ತೀನಿ ಅಂತಿದ್ರೆ, ಬೇಡಮ್ಮ ಅವ್ರು ಹೋಗಿದಾರಲ್ವ, ನೀನು ಮನೇಲಿರು, ಏನೂ ಆಗೋದಿಲ್ಲ ನಿಮ್ಮಮ್ಮಂಗೆ ಅಂತ ಅಜ್ಜಿ ಕನ್ವಿನ್ಸ್ ಮಾಡ್ತಿದ್ರೆ, ಈ ಕಡೆ ಲಕ್ಷ್ಮಿ ಕೂಡ ಬೇಡ ವಿಧಿ, ಅವ್ರು ನೋಡ್ಕೋತಾರೆ ಅಂತಾನೆ ಹೇಳ್ತಿದ್ದಾರೆ. ತಕ್ಷಣ ವಿಧಿ ಆಯಿತು ಅಂದ ತಕ್ಷಣ ಇಲ್ಲಿ ಸುಪ್ರೀತಾ ಅವ್ರಿಗೆ ಡೌಟ್ ಬರುತ್ತೆ, ಏನಪ್ಪಾ ಇದು, ವಿಧಿ ಲಕ್ಷ್ಮಿ ಮಾತನ್ನ ಕೇಳ್ತಿದ್ದಾಳೆ, ಏನೋ ಆಗಿದೆ ಅಂತ ಹೇಳಿ ಅನುಮಾನ ಬರ್ತದೆ ಇಲ್ಲಿ ಸುಪ್ರೀತಾ ಅವ್ರಿಗೆ. ತದನಂತರ ಈ ಕಡೆ ಎಲ್ಲರೂ ಒಳಗಡೆ ಹೋಗಿದ್ದಾರೆ, ಕಾವೇರಿ ಅವ್ರನ್ನ ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಬಟ್ ಇಲ್ಲಿ ಪೊಲೀಸ್ ಅವರು ಕರ್ಕೊಂಡು ಹೋಗ್ಬೇಕಿದ್ರೆ ಒಂದು ನಿಮಿಷ, ನಾನು ಒಂದು ನಿಮಿಷ ಮಾತಾಡಿ ಬರ್ತೀನಿ ಲಕ್ಷ್ಮಿ ಹತ್ರ ಅಂತ ಹೇಳಿ ಪರ್ಮಿಷನ್ ತಗೊಂಡು ಇಲ್ಲಿ ಕಾರುಣ್ಯ ಅವರು ಲಕ್ಷ್ಮಿ ಹತ್ರ ಬಂದಿದ್ದೆ. ದಯವಿಟ್ಟು ನನ್ನನ್ನು ನಂಬೋದು ನೀನು ಮಾತ್ರ ಲಕ್ಷ್ಮಿ ಅಂತಿದ್ರೆ, ಅಂಗೈ ಹೊಣೆಗೆ ಕನ್ನಡಿ ಬೇಕಾಗಿಲ್ಲ ಆಂಟಿ, ಆದರೂ ಕೂಡ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತಾರೆ. ಅದಕ್ಕೋಸ್ಕರ ದಯವಿಟ್ಟು ಹೇಳಿ ಏನು ನಡೀತು ಅಂತ ಕೇಳ್ತಿದ್ರೆ, ನೋಡು ಲಕ್ಷ್ಮಿ, ನಾನು ಹೇಳ್ತಿರೋದು ನಿಜ, ದಯವಿಟ್ಟು ನಿನ್ನತ್ತೆ ನಾನು ನಂಬೇಡ ಅಂತ ಹೇಳಿ ನಡೆದದ್ದು ಎಲ್ಲವನ್ನ ಕೂಡ ಹೇಳ್ತಾರೆ. ನನ್ಗೇನೂ ಮಾಡಲಿಲ್ಲ, ಎಲ್ಲ ಕಾವೇರಿನೇ ಮಾಡಿಕೊಂಡು ಇಷ್ಟೊಂದು ನಾಟಕ ಮಾಡ್ತಿದ್ದಾರೆ ಅಂತ.
ಏನು ಹೇಳ್ತಿದ್ರ ಆಂಟಿ, ಅತ್ತೆನೇ ಇದನ್ನೆಲ್ಲ ಮಾಡ್ಕೊಂಡ್ರೆ ಯಾಕೆ ಅವರೇ ಮಾಡ್ಕೋತಾರೆ ಅಂದಾಗ ನಿಜವಾಗ್ಲೂ ನಿಮ್ಮ ಅತ್ತೆನ ನಂಬೇಡ ಅಂತ ಹೇಳ್ತಿರ್ಬೇಕಿದ್ರೇನೆ ಅಜ್ಜಿ ಬರ್ತಾರೆ. ಅವ್ರ ಜೊತೆ ಏನು ಮಾತು ಲಕ್ಷ್ಮಿ, ಬಾ ಒಳಗಡೆ ಅಂತ ಹೇಳಿ ಕರೆದ್ಬಿಡ್ತಾರೆ. ನಂತರ ಇಲ್ಲಿ ಪೊಲೀಸ್ ಅವರು ಕೂಡ ಕಾರುಣ್ಯ ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಜೀಪಲ್ಲಿ ಹೋಗ್ತಿರ್ಬೇಕಿದ್ರು ಕೂಡ ಕಾರುಣ್ಯ ಅವರು, ನೋಡು ಲಕ್ಷ್ಮಿ, ನಿಮ್ಮ ಅತ್ತೆನ ನಂಬೇಡ, ನನ್ನ ಮಗಳಿಗೆ ನಿಮ್ಮ ಅತ್ತೆನೇ ಏನೋ ಮಾಡಿದ್ದಾರೆ, ದಯವಿಟ್ಟು ನನ್ನ ಮಗಳನ್ನ ಕಾಪಾಡು, ದಯವಿಟ್ಟು ಇದನ್ನೆಲ್ಲವನ್ನ ಕೂಡ ಬಿಡ್ಸೋಕೆ ಸಾಧ್ಯ ಇರೋದು ನಿನ್ನಿಂದ ಮಾತ್ರ, ನನ್ನ ಮಾತನ್ನ ನಂಬು, ಎಲ್ಲ ಅವಳೇ ಮಾಡ್ಕೊಂಡಿದ್ದು ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದ ಲಕ್ಷ್ಮಿಗೆ ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು, ಯಾವ್ದು ಸತ್ಯ ಯಾವ್ದು ಮಿಥ್ಯ ಅಂತಾನೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಕೀರ್ತಿ ಮೊಬೈಲ್ ಓಪನ್ ಆದರೆ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ ಅಂತ ಯೋಚನೆ ಮಾಡ್ತಾಳೆ. ಹಾಗಾಗಿ ಮೊಬೈಲ್ನ ಓಪನ್ ಮಾಡಿಸೋರ್ನ ಕರೆಸಿದಾಳೆ. ಕಾವೇರಿ ಅವರು ಕೂಡ ಹಾಸ್ಪಿಟಲಿಂದ ಬರ್ತಾರೆ. ಬರ್ತಿದ್ದಾಗೆ ಎಲ್ಲರೂ ಕೂಡ ಆರಾಮಿದ್ದೀರಾ ಅಂತ ವಿಚಾರ ಮಾಡ್ತಿದ್ರೆ ಮನೇಲಿರೋ ವ್ಯಕ್ತಿ ನೋಡಿ ಯಾರಿದು ಅಂತ ಪೇಜಿಗೆ ಸಿಕ್ಕಾಕೊಂಡಿದ್ದಾರೆ ಕಾವೇರಿ ಅವರು. ಇಲ್ಲಿ ಕೃಷ್ಣಕಾಂತ್ ಅವರು ಯಾರಿದು ಅಂತ ಕೇಳ್ತಿದ್ದಾಗೆ ಪಾಸ್ವರ್ಡ್ನ ಓಪನ್ ಮಾಡಿಸೋಕೆ ಕರೆಸಿದ್ದೀನಿ ಅಂತ ಹೇಳಿ ಲಕ್ಷ್ಮಿ ಹೇಳ್ತಾಳೆ. ಕೀರ್ತಿ ಮೊಬೈಲ್ನ ಓಪನ್ ಮಾಡಿಸೋದಕ್ಕೆ ಅವರು ಅದಕ್ಕೆ ಡಿಸರ್ವ್ ಅಲ್ಲ ಅಮ್ಮ ಮಗಳು ಅಂತ ಕೃಷ್ಣಕಾಂತ್ ಹೇಳಿದ್ರೆ ವೈಷ್ಣವ್ ಕೆಂಡಾಮಂಡಲ ಆಗಿ ಲಕ್ಷ್ಮಿ ನಿಮ್ಮ ಜೊತೆ ನಾನು ಮಾತಾಡಬೇಕು ಅಂತ ಹೇಳಿ ಅಮ್ಮನ ಕರ್ಕೊಂಡು ಹೋಗಿ ಅಂತ ಹೆಂಡ್ತಿನ ಕರ್ಕೊಂಡು ಹೋಗ್ಬಿಡ್ತಾನೆ ವೈಷ್ಣು. ಆದರೆ ಇಲ್ಲಿ ಕಾವೇರಿ ಅವ್ರನ್ನ ಕೃಷ್ಣಕಾಂತ್ ಅವರು ಬಾ ರೆಸ್ಟ್ ಮಾಡು ಅಂತಿದ್ರೆ ಇಲ್ಲ ನಾನು ಇಲ್ಲೇ ಇರ್ತೀನಿ ಅಂತಿದ್ದಾರೆ. Because ಅವರು ಬೇವುತ್ತು ಹೋಗ್ತಿದ್ದಾರೆ. ಕೀರ್ತಿ ಅಂದು ಹೇಳಿದ ಮಾತುಗಳು ನೆನಪಾಗ್ತದೆ. ನಮ್ಮ ಹುಡುಗರು ಹೋಗಿರ್ಬೋದು, ಬಟ್ ನನ್ನ ಮೊಬೈಲ್ ಅವ್ರ ಮೊಬೈಲ್ ಎಲ್ಲರ ಮೊಬೈಲಲ್ಲೂ ಆ ವಿಡಿಯೋ ಇದೆ ಅಂತ ಹೇಳಿದ ಮಾತುಗಳು ನೆನಪಾಗ್ತದೆ. ಆ ವ್ಯಕ್ತಿನೇ ನೋಡ್ತಿದ್ದಾರೆ. ಪಾಸ್ವರ್ಡ್ ಓಪನ್ ಆಗಿ ಫೋನ್ ಓಪನ್ ಆದರೆ ಮುಗೀತು ನನ್ನ ಕತೆ ಅಂತ ಬೆಚ್ಚ ಬೀಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.